ನಮಸ್ಕಾರ ವೀಕ್ಷಕರೇ. ಸರ್, ಈಗ ಮೂರ್ಛೆ ರೋಗ pids ಅಂತ ಕರಿತೀವಿ.
ಹೌದು. ಹ್ಞೂ
ಸೊ ಅವು ಕೂಡ ಕೆಲವೊಬ್ಬೊಬ್ರದ್ದು ವಂಶ ಪರಂಪರ ಪರಂಪರೆಯಾಗಿ ಕೆಲವೊಬ್ಬೊಬ್ಬರಿಗೆ ಯಾರಿಗೋ ಅವ್ರ ಫ್ಯಾಮಿಲಿನಲ್ಲಿತ್ತು, ಮತ್ತೆ ಇವ್ರಿಗೆ ಮಕ್ಳಿಗೂ ಅದು ಬಂದಿದೆ, ಕ್ಯಾರಿ ಆಗಿದೆ ಅನ್ನೋದು ಒಂದು.
ಹೌದು
ಅದು ಬಿಟ್ಟು ಸಣ್ಣ ಸಣ್ಣ ಏಜು ಹುಡುಗರಿಗೆ, ಹುಡುಗರು ಇನ್ನೂ ಗ್ರೌಂಡಲ್ಲಿ ಆಟ ಆಡ್ತಾ ಇರ್ತಾರೆ. ಸೊ ಇಮ್ಮಿಡಿಯೇಟಾಗಿ ಈ ಥರ ಬಿದ್ದು ಮೂರ್ಛೆ ರೋಗದಿಂದ ಒದ್ದಾಡೋವಂಥದ್ದು ಸಣ್ಣ ಏಜಲ್ಲೇ ಇದು ಶುರು ಆಗೋದನ್ನು ಜಾಸ್ತಿ ನಾವು ನೋಡಿದ್ದೀವಿ.
ಹೌದು,
ಕೆಲವರಿಗೆ ದಾರಿಯಲ್ಲಿ ಹೋಗಬೇಕಾದ್ರೆ ಎಲ್ಲೋ ಒಂದು ನಡ್ಕೊತಾನೋ ಇನ್ನೊಂದು ಮಿಡ್ಡಲ್ಲಿ ಬಸ್ ಸ್ಟಾಪ್ಗಳಲ್ಲೋ ಎಲ್ಲೋ ಬಿದ್ದು ಒದ್ದಾಡೋದು ಕೆಲವೊಂದಷ್ಟು ಘಟನೆಗಳನ್ನ ನಾವು ನೋಡಿದ್ದೀವಿ.
ನಿಜ.
ಎಲ್ಲಂದರೆ ಅಲ್ಲಿ ಅಕಸ್ಮಾತಾಗಿ ಇದು ಬಂದುಬಿಡುತ್ತೆ, ಅದಕ್ಕೇನು ಟೈಮಿಂಗ್ಸ್ ಇರೋದಿಲ್ಲ, ಏನು ಮಾಡ್ತಾವ್ರೆ ಏನು ಅಂತ ಗೊತ್ತಾಗಲ್ಲ. ಸೊ ಸಡನ್ನಾಗಿ ಇದು ಎಳೀತದೆ. ಮತ್ತು ಏನು ಮಾಡಬೇಕು ಈ ಥರ ಬಂದಾಗ? ಫಸ್ಟ್ ಏಡ್ ಯಾರಾದರೂ ಈ ಥರ ಮೂರ್ಛೆ ಸಂಬಂಧಪಟ್ಟಂಗೆ ಎಲ್ಲನ ಬಿದ್ದಾಗ ಅವರಿಗೆ ನಾವು ತಕ್ಷಣ ಹೋಗಿ ಯಾರಾದರೂ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ ಏನು ಕೊಡಬೇಕು ಅಂತ ತಿಳಿಸಿ, ಮತ್ತು ಯಾಕೆ ಈ ಥರ ಈ ಸಮಸ್ಯೆ ಬರುತ್ತೆ ದೇಹಕ್ಕೆ?
ಇದು ಈಗಿನ ಕಾಲದ ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ.
ಹ್ಞೂ
ಎರಡು ವರ್ಷ ಮೂರು ವರ್ಷ ಮಕ್ಕಳಲ್ಲೂ ಇದು ಕಾಣಿಸ್ಕೊಂತ ಇದೆ.
ಹ್ಞೂ
ಈಗ ತುಂಬ ಜನ ಸ್ಕೂಲ್ಗೆ ಹೋದೋ ಮಕ್ಕಳು ಅದಕ್ಕೆ ಬಂದು ಬರ್ತಾ ಇರ್ತಾರೆ ಟ್ರೀಟ್ಮೆಂಟ್ಗೆ ಅಂತ.
ಹ್ಞೂ ಹ್ಞೂ
ಈ ಇದು ಇದನ್ನೇ ಅಪಸ್ಮಾರ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅಪಸ್ಮಾರ, ಮೂರ್ಛೆ ರೋಗ ಅಥವಾ pids ನಾನಾ ರೀತಿ ಕರಿತಿರ್ತೀವಿ.
ಹ್ಞೂ ಹೌದು.
ಅಪಸ್ಮಾರ ಅಂತಂದರೆ ಏನಂತಂದರೆ ಇದ್ದಕ್ಕಿದ್ದಂಗೆ ನಮ್ಮ ಪ್ರಜ್ಞೆಯನ್ನು ನಾವು ಕಳ್ಕೊಂಬಿಡೋದು.
ಹ್ಞೂ ಪ್ರಜ್ಞೆ ಕಳ್ಕೊಳ್ಳೋದು.
ಏನಾಯಿತು ಏನು ಅಂತ ಗೊತ್ತಿರಲ್ಲ, ಪಟ್ ಅಂತ ಕೆಳಗೆ ಬಿದ್ದೋಯ್ತಾರೆ.
ಹೌದು.
ಕೆಲವರಿಗೆ ಬಾಯಿಂದ ನೊರೆ ಬರುತ್ತೆ, ಕೆಲವರಿಗೆ ಎಳಿತಾ ಇರ್ತಾರೆ, ಸರ್ಕ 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 ಅಂತ ಎಳಿತಿರ್ತಾರೆ.
ನೊರೆ ಬರುತ್ತೆ. ಹ್ಞೂ
ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಕೂತಿ ಜಾಗದಲ್ಲಿ ಹಂಗೆ ಸ್ವಿಚ್ ಆನ್ ಆ್ಯಂಡ್ ಆಫ್.
ಹ್ಞೂ
ಈಗ ನೀವು ಸ್ವಿಚ್ ಇದೆ, ಲೈಟ್ ಇದೆ, ಆಫ್ ಮಾಡಿದ್ರೆ ಹೆಂಗಿರ್ತದೆ ಇರ್ತದೆ, ಆನ್ ಮಾಡಿದ್ರೆ ಹೆಂಗಿರ್ತದೆ ಹೆಂಗಿರ್ತದೆ.
ಹೌದು. ಆ ಹೌದು.
ಇದು ಆಫ್ ಆದ ಕೂಡಲೇ ಸೈಲೆಂಟಾಗಿ ಹಿಂಗೇ ಇರ್ತಾನೆ, ಏನೂ ಮಾತಾಡೋದಿಲ್ಲ, ಒಳ್ಳೆ ಸ್ತಂಭ ನಿಂತಂಗೆ ನಿಂತ್ಬಿಟ್ಟಿರ್ತದೆ.
ಹ್ಞೂ ಬೊಂಬೆ ಥರ.
ಹಾಂ, ಕೂತಿದ್ರೆ ಪರವಾಗಿಲ್ಲ, ಅದೇ ಎದ್ದು ಎದ್ದಿದ್ರು ಅಂದ್ಕೊಳ್ಳಿ, ಅದು ಆಫ್ ಆಗೋಯ್ತು ಅಂದರೆ ಫಟ್ ಅಂತ ಕೆಳಗೆ ಬಿದ್ದೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಬಿದ್ದೋಗ್ತಾರೆ. ಹ್ಞೂ
ಇನ್ನು ಕೆಲವರು ಇದ್ದಾರೆ, ಇನ್ನು ಅಪತಪ್ಪಿ ಯಾವುದು ಗಾಡಿ ಗೀಡಿ ಓಡಿಸ್ತಾಯಿದ್ರು, ಆ ಥರ ಆಗೋಗ್ಬಿಟ್ರೆ ಅಂತ ಸಮಸ್ಯೆ ಬರುತ್ತೆ, ಆಕ್ಸಿಡೆಂಟ್ಗಳಾಗ್ತವೆ.
ಆಕ್ಸಿಡೆಂಟ್ ಆಗ್ತವೆ.
ಇದನ್ನು ಅಪಸ್ಮಾರ ರೋಗ ಅಂತ ಕರಿತೀವಿ.
ಹ್ಞೂ
ಇದು ಬಹಳಷ್ಟು ನಂಜು ಪದಾರ್ಥಗಳಿಂದ ಬರ್ತವೆ ಇವು.
ಹ್ಞೂ ಹ್ಞೂ
ನಂಜು ಪದಾರ್ಥಗಳಂದರೆ ಇವಾಗ ನೀವು ಕೇಳಿದ್ರಿ ಅವ್ರ ತಂದೆಗಿತ್ತು ತಾತನಿಗಿತ್ತು ಅಂತೇಳಿ, ಇದು ವಂಶ ಪಾರಂಪರಿಕ ಜೀನ್ಸಲ್ಲಿ ಬರ್ತಕ್ಕಂಥ ಸಮಸ್ಯೆನೂ ಇದೆ.
ಹ್ಞೂ ಹ್ಞೂ
ತಂದೆಗೆ ತಾತನಿಗಾಗಲಿ ಯಾರಿಗೇ ಆಗಲಿ ಮದುವೆಗೆ ಮೊದಲು ಈ ಕಾಯಿಲೆ ಇದ್ದರೆ ತದನಂತರ ಮಕ್ಕಳು ಹುಟ್ಟಿದಾಗ ಅದು ಜೀನ್ಸ್ ಬರುತ್ತೆ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಕ್ಯಾರಿ ಆಗಿಬಿಡುತ್ತೆ. ಹ್ಞೂ
ಅಕಸ್ಮಾತ್ ಇಲ್ಲ, ನಮ್ಮ ತಂದೆಯವ್ರಿಗಿಲ್ಲ ತಾಯಿಯವ್ರಿಗೆ ಯಾರಿಗೂ ಇಲ್ಲ, ಮದುವೆ ಮಕ್ಕಳೆಲ್ಲ ಆಗೋಗ್ಬಿಟ್ಟಿದೆ, ವಯಸ್ಸಾದ ಮೇಲೆ ಬರ್ತಾ ಇದೆ ಅಂತಂದರೆ ಅದು ಬೇರೆ ಕಾಯಿಲೆ, ಅದು ಅಪಸ್ಮಾರ ಅಂತಾನೆ, ಅದು ಜೀನ್ಸಲ್ಲಿ ಬರೋದಿಲ್ಲ ಅದು.
ಹ್ಞೂ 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 ಹ್ಞೂ
ತಂದೆಗೆ ಮದುವೆ ಆಗೋಕೆ ಮೊದಲೇನಾದರೂ ಇದ್ದರೆ ಆ ಸಮಸ್ಯೆ ಮತ್ತೆ ರಿಟರ್ನ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಇದು ವಂಶ ಪಾರಂಪರಿಕ ರೋಗನೂ ಅಲ್ಲ, ಹಂಗನ್ಬಿಟ್ಟು ಅದು ಇಲ್ಲ ಅಂತನೂ ಇಲ್ಲ, ಇದೆ ಅಂತನೂ ಹೇಳೋಂಗಿಲ್ಲ. ಅದು ಎರಡೂ ಇದೆ ಅದು.
ಎರಡೂ ಇದೆ, ಹ್ಞೂ
ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈ ಅಪಸ್ಮಾರ ಬಂದಿರತಕ್ಕಂಥ, ಅಂದರೆ ಮೂರ್ಛೆ ರೋಗ ಬಂದಿರತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ತುಂಬ ಹುಷಾರಾಗಿರೋದು ಒಳ್ಳೆಯದು.
ಹ್ಞೂ ಹ್ಞೂ ಹಾಂ
ಈ ಬೆಂಕಿ ಹತ್ರ ವೆಹಿಕಲ್ಸ್ಗಳಿಗೆ ಡ್ರೈವಿಗ ಡ್ರೈವರ್ಗಳು ಕೆಲವರು ಇರ್ತಾರೆ.
ಹ್ಞೂ
ಇಂಥವರೆಲ್ಲ ಏನು ಮಾಡಬೇಕು, ಎತ್ತ ಮಾಡಬೇಕು ಅಂತಂದರೆ ಆದಷ್ಟು ಶೀತ ಪದಾರ್ಥಗಳನ್ನ ಬಂದ್ ಮಾಡಬೇಕು.
ಹ್ಞೂ
ಶೀತ ಪದಾರ್ಥ ಅಂತಂದರೆ ಈಗ ದಂಟಿನ ಸೊಪ್ಪು, ತೊಂಡೆಕಾಯಿ, ಹಾಂ ಬ ಡೈಲಿ ಬಳಸ್ತಕ್ಕಂಥ ಪದಾರ್ಥಗಳಿವು.
ಹ್ಞೂ ದೇಹಕ್ಕೆ ತಂಪು ಬರೋವಂಥ ಪದಾರ್ಥಗಳು
ತೊಂಡೆಕಾಯಿ, ದಂಟಿನ ಸೊಪ್ಪು, ಆಮೇಲೆ ಸಪೋಟ, ಬಾಳೆಹಣ್ಣು, ಹಾಲು, ಇವೆಲ್ಲ ಕೂಡ ಶೀತ ಪದಾರ್ಥಗಳು.
ಹ್ಞೂ ಹ್ಞೂ
ಈ ಹಾಲು ಕುಡಿಲೇಬೇಕು ಅಂತಂದಾಗ ಯಾರಾದರೂ ಇದ್ದರೆ ಎರಡು ಇಳಿಗೆ ಬೆಳ್ಳುಳ್ಳಿ, ಎರಡು ಚಿಟಿಕೆ ಅರಿಶಿನ ಪುಡಿ ಹಾಲಿಗೆ ಹಾಕ್ಬಿಟ್ಟು ಕಾಯಿಸ್ಕೊಂಡು ಚೆನ್ನಾಗಿ ಕುಡಿಬೋದು.
ಹ್ಞೂ ಹ್ಞೂ
ಆವಾಗ ಅದ್ರ ಗುಣಗಳು ಬದಲಾಗ್ತವೆ ಬದಲಾಗ್ತವೆ.
ಸೊ ಬದಲಾಯಿತಲ್ಲಿ.
ಈಗ ಬಾಳೆಹಣ್ಣು ಪರಿಪೂರ್ಣವಾಗಿ ಬಂದ್ ಮಾಡಬೇಕು.
ಹ್ಞೂ
ಯಾವುದೇ ರೋಗ ಇರ್ತಕ್ಕಂಥ ವ್ಯಕ್ತಿ, ನಾನು ಹೇಳೋದೇನೆಂದರೆ ಹಲಸಿನ ಹಣ್ಣು, ಗಿನ್ನು ಮತ್ತು ಅಣಬೆ, ಈ ಮೂರನ್ನು ಜೀವನದಲ್ಲಿ ತಿನ್ನಂಗಿಲ್ಲ.
ಹ್ಞೂ ಹ್ಞೂ ಅಣಬೆ,
ಈ ಸಮಸ್ಯೆಗಳಿರ್ತಕ್ಕಂಥವ್ರು, ಯಾವುದೇ ಕಾಯಿಲೆ ಇದೆ, ಯಾವುದೇ ಕಾಯಿಲೆ ಇರ್ತಕ್ಕಂಥವ್ರು, ಹೌದು ಹೌದು, ಕಾಯಿಲೆ ಇರ್ತಕ್ಕಂಥ ವ್ಯಕ್ತಿಗಳು, ಅದು ಕ್ಯಾನ್ಸರ್ ಆಗ್ಬೋದು, ಯಾವುದೇ ಕಾಯಿಲೆ ಆಗಿರ್ಬೋದು, ಇರ್ತಕ್ಕಂಥವ್ರು ತಿನ್ನಬಾರ್ದು.
ಕಾಯಿಲೆ ಇದ್ದವ್ರು ಮಾತ್ರನಾ? ಯಾವುದೇ ಕಾಯಿಲೆ ಆದರೂ. ಹಾಂ, ಓಕೆ. ಹ್ಞೂ ಹ್ಞೂ
ಹಳಸು ಅಂತೀವಿ. ಹಳಸು ಅಂದರೆ ಏನು? ನಮ್ಮ ಮನೆಗಳಲ್ಲಿ ಆ ಹಳಸು ಅಂದರೆ ಏನಾಗ್ತದೆ?
ಅಳಸಿರೋದು.
ಹಳಸೋಗಿರ್ತಕ್ಕಂಥ ಪದಾರ್ಥಗಳು ಅಂತ ನಾವು ಕರಿತೀವಿ.
ಹೌದು.
ಅನ್ನ ಆಗ್ಬೋದು, ಯಾವುದೇ ಆಗಲಿ ಹಳಸೋಗಿದೆ ಅಂತ.
ಹ್ಞೂ
ಹಳಸು ಅನ್ನೋದು ಅದೇ ಪದಾನೇ ಬರೋದು.
ಹ್ಞೂ
ಹಳಸು ಅಂದರೆ ಹಳೆ ಕಾಲ, ಯಾವುದೋ ಕಾಲದಲ್ಲಿ ಹಳಸೋಗಿರ್ತಕ್ಕಂಥ ಕಾಯಿಲೆಗಳನ್ನು ಮತ್ತೆ ಪುನರ್ಜೀವ ಮಾಡ್ತಕ್ಕಂಥ ಗುಣ ಅದರಲ್ಲಿದೆ ಅಂತ.
<laughs>
ಈ ಮೂರು ಪದಾರ್ಥಗಳನ್ನು ಆಲ್ಮೋಸ್ಟ್ ಬಂದ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದ್ದ ಆಹಾರ ಪದಾರ್ಥಗಳು ಅಂದರೆ ಯಾವ ಕಾಯಿಲೆ ಇದ್ದಾಗ ಯಾವುದನ್ನು ತಿನ್ನಬಾರ್ದು ಅನ್ನೋದನ್ನು ನಾನು ಆಲ್ರೆಡಿ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ.
ಹ್ಞೂ
ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈ ಮೂರ್ಛೆ ರೋಗ ಇರ್ತಕ್ಕಂಥವ್ರು ಯಾರಾದರೂ ಮನೆಗಳಲ್ಲಿ ಮಾಡ್ಕೊಂತೀನಿ ಅಂದರೆ ಮಾಡ್ಕೋಬೋದು, ಇದೇನು ಸಮಸ್ಯೆ ಏನಿಲ್ಲ, ದೊಡ್ಡ ಘನ ಇದೇನಿಲ್ಲ ಅದು.
ಹ್ಞೂ ಹ್ಞೂ
ದೊಡ್ಡವರೆಲ್ಲ ಹೇಳಿದ್ದಾರೆ ಸೂಕ್ಷ್ಮದಲ್ಲಿದೆ ಮೋಕ್ಷ ಅಂತ.
ಹಾಂ. <laughs> ಹ್ಞೂ ಹ್ಞೂ
ಅದು ಏನು ಅಂತ ತಿಳ್ಕೊಬೇಕಷ್ಟೆ. ಈಗ ಮನೇಲಿ ಸಾಸಿವೆ ಇದೆ, ಇದೆಯಾ?
ಎಲ್ಲರ ಮನೆಯಲ್ಲೂ ಸಿಗುತ್ತೆ.
ಅರ್ಶಿನ ಪುಡಿ ಇದೆ, ಬೈಲಿಗೆ ಹೋದರೆ ಹೊಂಗೆ ಮರಗಳಿದ್ದಾವೆ, ಪ್ರತಿಯೊಂದು ಇದ್ದಾವೆ.
ಹ್ಞೂ ಹ್ಞೂ
ನಾನಿವತ್ತು ತಿಳಿಸ್ತಕ್ಕಂಥ ರೆಮಿಡಿ ಮನೆಗಳಲ್ಲೇ ಮಾಡ್ಕೋಬೋದು. ಸಣ್ಣ ಸಣ್ಣ ಮಕ್ಕಳಲ್ಲೂ ಬಂದಿರ್ತದೆ ಅದು.
ಹ್ಞೂ
ಏನು ಮಾಡ್ಕೋಬೇಕಪ್ಪ ಅಂತಂದರೆ, ಸಾಸಿವೆ, ಚೆನ್ನಾಗಿರ್ತಕ್ಕಂಥ ಸಾಸಿವೆ ಒಂದು ಐವತ್ತು ಗ್ರಾಮ್ ತಗೋಬೋದು.
ಹ್ಞೂ
ಹೊಂಗೆ ಮರದ ಬೀಜ, ಈಗ ಸೀಸನ್ನು, ಬಿಸಿಲು ಕಾಲ ಸೀಸನ್ ಇದೆ, ಆಚೆಗೆ ಹೊಡೋದ್ರೆ ಹೊಂಗೆ ಮರದ ಬೀಜ ಸಿಗ್ತವೆ, ಅದು ಒಂದು ಐವತ್ತು ಗ್ರಾಮ್ ತಗೋಬೇಕು.
ಹ್ಞೂ ಹ್ಞೂ ಬೀಜ. ಹ್ಞೂ
ತಗೊಂಡು ಇವೆರಡನ್ನೂ ಚೆನ್ನಾಗಿ ಕುಟ್ಟುಬಿಟ್ಟು ಪೌಡ್ರ್ ಮಾಡಿಕೊಂಡು ಕುರಿ ಮೂತ್ರ, ಮೇಕೆ ಅದಲ್ಲ, ಕುರಿ ಮೂತ್ರ, ಕುರಿದು ಮೂತ್ರ ಸೇರಬೇಕಿಲ್ಲಿ.
ಹ್ಞೂ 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 ಕುರಿ ಹ್ಞೂ ಹ್ಞೂ
ಸೇರಿ ಚೆನ್ನಾಗಿ ಅರಿಬೇಕು. ಅರಿದ್ಬಿಟ್ಟು ಅದನ್ನು ಉಂಡೆ ಮಾಡ್ಕೊಂಡು ಪಕ್ಕದಲ್ಲಿ ಇಕ್ಕೋಬೇಕು. ಸ್ವಲ್ಪ ಬಿಸಿಲಿಗೆ ಒಣಗಿಸ್ಕೋಬೇಕು.
ಹ್ಞೂ ಹ್ಞೂ
ಒಣಗಿಸ್ಕೊಂಬಿಟ್ಟು ಈ ಸಮಸ್ಯೆ ಆಗಿರ್ತಕ್ಕಂಥ ಟೈಮಲ್ಲಿ ಅದೇ ಕುರಿ ಮೂತ್ರ ಅಂತ ತಗೋಬೇಕು.
ಹ್ಞೂ
ಗಂಧ ತೇಯ್ದಂಗೆ ತೇಯಬೇಕು
ಏನು ಆ ಮಾತ್ರೆನ?
ಆ ಮಾತ್ರೆನ. ಗಂಧ ತೇಯ್ದಂಗೆ ತೇಯ್ದ್ಬಿಟ್ಟು ಕಾಡಿಗೆ ಥರ, ಕಣ್ಣು ಕಾಡಿಗೆ ಥರ ಇಡ್ತಾ ಬರಬೇಕು.
ಹ್ಞೂ
ಕಣ್ಣು ಕಾಡಿಗೆ ಇಟ್ಟರೆ ಏನ ಇಲ್ಲಿ ಕರೆಕ್ಟಾಗಿ ಕಾಡಿಗೆ ಇಡ್ತಾ ಬರಬೇಕು.
ಓಕೆ. ಹ್ಞೂ ಹ್ಞೂ
ಇಟ್ಟರೆ ಅದೊಂದು ದೋಷ ಅನ್ನೋದಿರ್ತದೆ, ಅದು ಕಡಿಮೆ ಆಗ್ತಾ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ನಾನು ಬಿಳಿ ಉಪ್ಪಿ ಗಿಡ ಅಂತ ತೋರಿಸಿದ್ದೀನಿ ಬಹಳಷ್ಟು ವೀಡಿಯೋಗಳಲ್ಲಿ.
ಓ ಹಾಂ ಹಾಂ ಉಪ್ ಕುಪ್ಪೆ ಗಿಡನ ಉಪ್ಪಿ ಗಿಡ?
ಉಪ್ಪಿ ಗಿಡ ಅಂತ, ಉಪ್ಪೆ ಗಿಡ ಉಪ್ಪಿ ಗಿಡ ಎರಡು ಅಂತಾರೆ.
ಉಪ್ಪಿ ಗಿಡ. ಹಾಂ ಹಾಂ ಹ್ಞೂ ಹ್ಞೂ
ಅದು ಇವಾಗ ಇನ್ನೂ ಹಣ್ಣುಗಳು ಬಿಡೋ ಟೈಮ್, ಇವಾಗ ಬೆಳ್ಳ ಒಳ್ಳೆ ಬೆಳ್ಳಿ ಇದ್ದಂಗೆ ಇರ್ತದೆ ಅದು.
ಹ್ಞೂ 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 ಹ್ಞೂ
ಅದರ ಬೇರು ಕೂಡ ಕ್ಲೀನಾಗಿ ಅಗದ್ಬಿಟ್ಟು ಪೂರ್ವಕ್ಕೋ ಅಥವಾ ಉತ್ತರಕ್ಕೋ ಹೋಗಿರ್ತಕ್ಕಂಥ ಬೇರೆ ಯೂಸ್ ಮಾಡೋದು ಒಳ್ಳೆಯದು.
ಹ್ಞೂ ಹ್ಞೂ
ಭಾನುವಾರ ಒಳ್ಳೆ, ಇನ್ನೂ ಒಳ್ಳೆಯದು.
ಹ್ಞೂ
ಅಂಥ ದಿನಗಳಲ್ಲಿ ಏನು ಮಾಡ್ಬೇಕಂದ್ರೆ ಅದನ್ನು ಅಗಿಬೇಕು. ಅಗದ್ಬಿಟ್ಟು ಪೂರ್ವದ ಕಡೆಗೆ ಅಥವಾ ಉತ್ತರದ ಕಡೆಗೆ ಹೋಗಿರ್ತಕ್ಕಂಥ ಬೇರನ್ನ ಕಟ್ ಮಾಡ್ಕೊಳ್ಳಿ.
ಹ್ಞೂ
ಕಟ್ ಮಾಡ್ಕೊಂಡು ಎತ್ಕೊಬಂದು ಮನೇಲಿ ಇಟ್ಕೊಳ್ಳಿ, ತೊಳೆದ್ಬಿಟ್ಟು ಅದನ್ನು ಒಣಗಿಸ್ಕೊಂಡು ಮೇಲ್ಗಡೆ ಬೊಬ್ಬಡಿ ಇರುತ್ತೆ, ಅದನ್ನು ಉದುರಿಸ್ಕೊಂಡು ಒಣಗಿಸ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಒಣಗಿಸ್ಕೊಂಬಿಟ್ಟು ಚೂರ್ಣ ಮಾಡ್ಕೋಬೇಕು.
ಹ್ಞೂ
ಚೂರ್ಣ ಮಾಡಿಬಿಟ್ಟು ತಂಗಳು ನೀರು ಅಂತ ಕರಿತೀವಿ. ತಂಗಳು ಅಂದರೆ ಒಂದು ಮೂರು ದಿನ ಮನೆಯಲ್ಲಿ ಸ್ಟಾಕ್ ಇರ್ತಕ್ಕಂಥ ನೀರು, ಮೂರು ದಿನ ನಾಲ್ಕು ದಿನ ಇರ್ತಕ್ಕಂಥ ಸ್ಟಾಕ್ ಇರ್ತದಲ್ಲ ನೀರು, ಆ ನೀರನ್ನು ತಗೋಬೇಕು ಒಂದು ಗ್ಲಾಸು.
ಹ್ಞೂ ಹ್ಞೂ ಹ್ಞೂ
ಇದೊಂದು ಕ ಅರ್ಧ ಚಮಚ ಅಷ್ಟು ಪೌಡ್ರ್ ಐತೆ, ಬಾಯಿಗೆ ಹಾಕೊಂಡು ಆ ನೀರು ಕುಡಿಬೇಕು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಕುಡಿತಾ ಬಂದರೆ ಕಂಪಲ್ಸರಿ ನಿಮ್ಗೆ ಆ ಮೂರ್ಛೆ ರೋಗ ಕಣ್ಣ ವಾಸಿ ಆಗ್ತದೆ, ಹೋಗುತ್ತೆ.
ಕಂಪ್ಲೀಟ್ ಸೊ ಸೊ ಇದು ಗುಣನೇ ಆಗಿಬಿಡುತ್ತೆ.
ಹಾಂ, ವಾ ಕ್ಲಿಯರ್ ಆಗ್ತದೆ.
ಸೂಪರ್.
ಅಕಸ್ಮಾತ್ ಹಂಗೆ ಆಗಿ ನನ್ನ ಹತ್ರ ಇದ್ದಾರೆ ಪೇಷಂಟ್, ಪೇಷಂಟ್ ತಗೊಳ್ಳೋರು ಇದ್ದಾರೆ, ಕ್ಲಿಯರ್ ಆಗಿದ್ದಾರೆ.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಈಗ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಓದಿರೋ ಮಕ್ಕಳು ಚೇತರಿಸ್ಕೊಂಡಿದ್ದಾರೆ.
ಹ್ಞೂ ಒಂದು ಮೂರು ತಿಂಗಳು ಟ್ರೀಟ್ಮೆಂಟಲ್ಲಿ ಸರಿ ಹೋಗ್ತದೆ.
ಮೂರರಿಂದ ಆರು ತಿಂಗಳಾಗಲಿ ಪರವಾಗಿಲ್ಲ, ಯಾಕಂದರೆ ಬಾಡೀಲಿ ಇನ್ನೂ ಎಳೆ ಮಕ್ಕಳು ಇವರು.
ಓಕೆ. ಹ್ಞೂ ಹ್ಞೂ
ಇದಕ್ಕೆಲ್ಲ ಹೋಗಬೇಕು ಅಂತಂದರೆ ಕಂಪಲ್ಸರಿ ಒಂದು ಐದಾರು ತಿಂಗಳಾದರೂ ತಗೋಬೇಕು.
ಹ್ಞೂ
ಮೂರು ತಿಂಗಳಿಗೆ ಕಂಟ್ರೋಲಿಗೆ ಬಂದ್ಬಿಡ್ತದೆ ರೋಗ ಅನ್ನೋದು, ಕಂಟ್ರೋಲಿಗೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಒಂದು ಐದಾರು ತಿಂಗಳು ತಗೊಂಡ್ರು ಅಂದರೆ ಪೂರ್ತಿ ಬಾಡಿಯಿಂದ ರಿಕವರಿ ಆಗ್ತದೆ.
ಸರಿ ಹೋಯಿತು.
ಈ ಕಾಯಿಲೆಗಳಿಗೆ ನಮ್ಮ ಇಂಗ್ಲೀಷ್ ಮೆಡಿಸಿನ್ಸು ಬಹಳಷ್ಟು ವರ್ಷಾಂಗಟ್ಲೆ ತಿಂತಿರ್ತಾರೆ, ಮಾತ್ರ ಜೀವನ ಪೂರ್ತಿ ತಿಂತಾ ಇರ್ತಾರೆ.
ಮಾತ್ರೆಗಳು ರೆಗ್ಯುಲರ್ ಇರುತ್ತೆ. ಹ್ಞೂ
ಏನು ಅಂದರೆ ಪಥ್ಯ ಮೇಯ್ನು.
ಹ್ಞೂ
ಸತ್ಯ ತಪ್ಪಿದ್ರು ಪಥ್ಯ ತಪ್ಪಬಾರದು.
ಸೊ ಆ ಥರ ಅಂದರೆ ಆಹಾರದ ಪದ್ಧತಿ ಗೊತ್ತಿರಬೇಕು.
ಹೌದು, ಅದಕ್ಕೆ ನಾನೆಲ್ಲ ಪ್ರತಿಯೊಂದು ವೀಡಿಯೋದಲ್ಲೂ ಹೆಂಗೆ ಹೆಂಗೆ ತಿನ್ಬೇಕು, ಏನು ತಿನ್ನಬೇಕು ಅನ್ನೋದು ಕ್ಲಿಯರಾಗಿ ಎಂತ ಕೊಡ್ತಿರ್ತೀನಿ ಅಂತಂದರೆ, ನೋಡಿ ಕನ್ನಡಿ ಇದ್ದಂಗೆ ಇರಬೇಕು ಏನೇ ಜೀವನ, ಮುಚ್ಚು ಮರ ಇರಬಾರ್ದು.
ಹ್ಞೂ ಹೌದು.
ನೀವು ನನ್ನ ಹತ್ರಕ್ಕೆ ಬನ್ನಿ ಹೇಳ್ಕೊಡ್ತೀನಿ ಅವೆಲ್ಲ ಇಲ್ಲ.
ಹ್ಞೂ
ಏನು ವೀಡಿಯೋ ನೋಡ್ತಿದ್ದಾರೋ ನಮ್ಮ ಪ್ರೇಕ್ಷಕರು ಡೈರೆಕ್ಟಾಗಿ ಪ್ರತಿಯೊಂದು ಹೇಳ್ಬಿಡ್ತೀವಿ.
ಹ್ಞೂ ಸೊ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ,
ಒಂದು ಸರಿ ಅಲ್ಲ ಅಂದರೆ ನಾಲ್ಕು ಸರಿ ವೀಡಿಯೋ ನೋಡಿ ಮಾಡ್ಕೊಳ್ಳಿ.
ಅರ್ಥ ಆಗುತ್ತೆ. ಹ್ಞೂ
ನನ್ನ ಗಂಟನೇ ಬನ್ನಿ ಅಂತ ನಾನು ಯಾರನ್ನೂ ಕರೆಯೋದಿಲ್ಲ.
ಸೊ ಈಗ ಈ ಒಂದು ಚಿಕಿತ್ಸೆ ತೊಗೊಂಡು ಸರಿ ಹೋಗಿದ್ದ ವ್ಯಕ್ತಿಗೆ ನೆಕ್ಸ್ಟ್ ಅವ್ರ ನೆಕ್ಸ್ಟ್ ಜನ್ರೇಷನ್ಗೆ ಅದು ಕ್ಯಾರಿ ಆಗೋದಿಲ್ಲ, ಸೊ ಇಲ್ಲಿಗೆ ಕಟ್ಟೋದು.
ಮತ್ತು ಬರೋದಿಲ್ಲ ಅದು. ಇದು ಪೂರ್ತಿ ಬ್ಲಡ್ಡಲ್ಲಿ ಜೀನ್ಸಲ್ಲಿ ಹೋಗ್ಬಿಡ್ತದಲ್ಲ.
ಸೊ ಕಂಪ್ಲೀಟ್ ಕ್ಲಿಯರೇ ಆಯಿತು.
ಅದಕ್ಕೆ ಹೇಳೋದು ಒಂದು ಆರು ತಿಂಗಳು ತಗೊಳ್ಳಿ, ಆರು ಏಳು ತಿಂಗಳು ತಗೊಂಡ್ರೆ ಪೂರ್ತಿಯಾಗಿ ಹೋಗ್ತದೆ, ಸಮಸ್ಯೆ ಇಲ್ಲ ಅದು.
ಹ್ಞೂ ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರು, ಯಾಕಂದರೆ ಮೂರ್ಛೆ ರೋಗ ತುಂಬ ಸಣ್ಣ ಮಕ್ಕಳಿಗೆ ಹೆಚ್ಚಾಗಿರೋದನ್ನು ಸಾಮ ಸಾಮಾನ್ಯವಾಗಿ ನಾವೆಲ್ಲ ಗಮನಿಸಿದ್ದೀವಿ. ಆಟ ಆಡ್ಬೇಕಾದ್ರೆ ಬಿದ್ದೋಗಿರ್ತಾರೆ, ಎಲ್ಲೋ ರಸ್ತೆಗಳಲ್ಲಿ ಬಿದ್ದೋಗಿರ್ತಾರೆ, ಇವೆಲ್ಲ ನೋಡಿರ್ತೀವಿ. ಅವುಗಳಿಗೆ ಏನೋ ಕಬ್ಬಣ ಕೊಟ್ಬಿಡೋದು, ಇನ್ನೊಂದು ಅವೆಲ್ಲ ತಕ್ಷಣಕ್ಕೆ ಒಂದೇನೋ ಮಾಡೋ ಥರ ಇರುತ್ತೆ. ಬಟ್ ಅವೆಲ್ಲ ಔಷಧಿ ಅಲ್ಲ, ಅವು ವಾಸಿ ಮಾಡೋ ಒಂದು ಲೆಕ್ಕ ಇದು ಇದು ಅಲ್ಲ, ಆ ಪ್ರೋಸೆಸ್ಸು ಅಲ್ಲ. ಸೊ ಈಗ ಏನು ರವಿ ಸರ್ ಹೇಳಿದ್ದಾರೆ, ಆ ಒಂದು ಯಾವೆಲ್ಲ ಪದ್ಧತಿಗಳನ್ನ ಬಳಸ್ಕೋಬೇಕು, ಯಾವೆಲ್ಲ ಆಹಾರ ತಿನ್ನಬಾರ್ದು, ಮತ್ತು ಯಾವ ರೀತಿ ಅದಕ್ಕೆ ಚಿಕಿತ್ಸೆ ಮಾಡ್ಕೋಬೇಕು, ಅದನ್ನು ಈಸಿಯಾಗಿ ನೀವೇ ಮಾಡ್ಕೋಬೋದು. ಗೊತ್ತಿಲ್ಲ ಅಂದರೂ ಕೂಡ ಸೊ ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡ್ತಾರೆ, ಇಲ್ಲ ಔಷಧಿನೂ ಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರವಿಕುಮಾರ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.